ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ನಿನ್ನೆನೂ ಕೂಡ ಬಿಡುಗಡೆ ಆಗಿದೆ, ಇವತ್ತು ಕೂಡ ಬಿಡುಗಡೆ ಆಗಿದೆ. ಅದೇ ರೀತಿಯಾಗಿ ನಾಳೆನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಲಿದ್ದು, ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಈಗ ಆಲ್ರೆಡಿ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ, ಎಷ್ಟು ಸಾವಿರ ಹಣ ಬರ್ತಾ ಇದೆ, ಈಗ ಹದಿನೆಂಟನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗ್ತಾ ಇದೆ, ಹಾಗಾದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ಬೇಕಾಗಿತ್ತು. ಈಗ ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ಹಣ ಬರ್ತಾ ಇದೆ ಎಲ್ಲ ಕೂಡ ನಾವು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಪ್ರತಿಯೊಂದನ್ನ ಕ್ಲಿಯರ್ ಆಗಿ ತಿಳಿದುಕೊಳ್ಳೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆಗಿರುತ್ತೆ. ಸೊ ನೋಡಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗ ಸದ್ಯಕ್ಕೆ ಹದಿನೆಂಟನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗ್ತಾ ಇದೆ. ಸೊ ಮೊದಲು ನಾವು ಹದಿನೆಂಟನೇ ಕಂತಿನ ಹಣ ಕ್ಲಿಯರ್ ಮಾಡ್ಕೊಳ್ಳೋಣ. ಇದೇ ಒಂದು ತಿಂಗಳಲ್ಲಿ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿನೇ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಬೇಕು, ಇದೇ ತಿಂಗಳಲ್ಲಿನೇ ಇಪ್ಪತ್ತನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಬೇಕು. ಹಾಗಾದ್ರೆ ಮೂರು ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತಾ? ಡೆಫಿನೆಟ್ಲಿ ಬಿಡುಗಡೆ ಆಗತ್ತೆ. ಈಗಾಗಲೇ ಬಜೆಟ್ ಮಂಡನೆ ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡನೆ ಆಗಿದೆ ಆಲ್ರೆಡಿ. ಈಗ ಏಪ್ರಿಲ್ ನಲ್ಲಿ ಕೂಡ ಪ್ರಾರಂಭವಾಗಿದೆ. ಆ ಒಂದು ಬಜೆಟ್ ಏಪ್ರಿಲ್ ತಿಂಗಳಲ್ಲಿ ಎಲ್ಲೆಲ್ಲಿ ಮೀಸಲಿಡ್ಬೇಕಂತ ಅನ್ಕೊಂಡಿದ್ರು ಆ ಒಂದು ಕೆಲಸ ಕಾರ್ಯಗಳು ಪ್ರಕ್ರಿಯೆಗಳು ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಸದ್ಯಕ್ಕೆ ನಿಮಗೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಎಂಡ್ ಆಯಿತು. ಈಗ ಐವತ್ತೊಂದು ಸಾವಿರ ಕೋಟಿ ಆದ್ರೂ ಹಣ ಮೀಸಲಿಟ್ಟಿದ್ದಾರೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೋಸ್ಕರ ಈಗ ಸುಮಾರು ಒಂದು ಕಂತಿನ ಹಣಕ್ಕಾಗಿ ಎರಡು ಸಾವಿರದ ನಾಲ್ಕುನೂರು ಕೋಟಿ ಬೇಕು, ಎರಡು ಕಂತಿಗಾಗಿ ಐದು ಸಾವಿರ ಕೋಟಿ ಬೇಕು, ಇನ್ನು ಮೂರು ಕಂತಿಗಾಗಿ ಎರಡು ಏಳು ಸಾವಿರದ ಐದುನೂರು ಕೋಟಿ ಹಣ ಆದ್ರೂ ಬೇಕಾಗತ್ತೆ. ಅಂದ್ರೆ ಜನವರಿ ತಿಂಗಳ ಹಣ, ಫೆಬ್ರವರಿ ತಿಂಗಳ ಹಣ, ಮಾರ್ಚ್ ತಿಂಗಳ ಹಣ ಕೂಡ ಬರಬೇಕು. ಮಾರ್ಚ್ ತಿಂಗಳದು ಕೂಡ ಎಂಡ್ ಆಗಿದೆ, ಅದಕ್ಕೋಸ್ಕರ ಮಾರ್ಚ್ ತಿಂಗಳ ಹಣ ಬರಲೇಬೇಕು ಈ ಒಂದು ಏಪ್ರಿಲ್ ನಲ್ಲಿ. ಹಾಗಾದ್ರೆ ಈಗಾಗಲೇ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಆಗಿತ್ತು. ಅದು ಯಾವ ತಿಂಗಳದಂದ್ರೆ ನವೆಂಬರ್ ಡಿಸೆಂಬರ್ದಾಗಿರುತ್ತೆ, ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರದ್ದು ಹದಿನೆಂಟನೇ ಕಂತಿನ ಹಣ, ಹತ್ತೊಂಬತ್ತನೇ ಕಂತಿನ ಹಣ, ಇಪ್ಪತ್ತನೇ ಕಂತಿನ ಹಣ, ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಆದ್ರೂ ನಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಸುಮಾರು ಹೋದ ತಿಂಗಳಲ್ಲಿ ನಾಲ್ಕು ಸಾವಿರ ಹಣ ಜಮಾ ಆಗಿದ್ರೆ ಈ ತಿಂಗಳಲ್ಲಿ ನಾಲ್ಕು ಆರು ಸಾವಿರ ಹಣ ಜಮಾ ಆಗಬೇಕು. ಟೋಟಲಿ ಎರಡು ತಿಂಗಳಲ್ಲಿ ಹತ್ತು ಸಾವಿರ ಹಣ ನಮಗೆ ರಾಜ್ಯ ಸರ್ಕಾರ ಕೊಟ್ಟಂಗಾಗತ್ತೆ. ಇದರಿಂದ ತುಂಬಾನೇ ತುಂಬಾನೇ ಮಹಿಳೆಯರಿಗಂತೂ ತುಂಬಾನೇ ಸಬಲೀಕರಣಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಜನರು ಅಂಗಡಿ ಕಿರಾಣಿ ಶಾಪ್ಗಳನ್ನ ಇಟ್ಕೊಳ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರು ತಮ್ಮ ಬೇಕಾದ ವಸ್ತುಗಳನ್ನ ದೊಡ್ಡ ದೊಡ್ಡ ಮಟೀರಿಯಲ್ಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಅಂದ್ರೆ ಟ್ರೆಜರಿ ಆಗಿರ್ಲಿ, ಫ್ರಿಜ್ಗಳಲ್ಲಾಗಿರ್ಲಿ, ಅಥವಾ ಮನೆಯಲ್ಲಿ ಯಾವುದೇ ವಸ್ತು ಖಾಲಿ ಇತ್ತಪ್ಪ ಅಂದ್ರೆ ಅದನ್ನ ತೆಗೆದುಕೊಳ್ಳೋದಾಗಿರ್ಲಿ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ತಮ್ಮ ಮಕ್ಕಳ ಶಾಲಾ ಫೀಸ್ಗಳನ್ನ ಕಟ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ ಮಕ್ಕಳಿಗೆ. ಅವುಗಳನ್ನೆಲ್ಲನೂ ಕೂಡ ಇಲ್ಲಿ ಗ್ಯಾರಂಟಿ ಯೋಜನೆಗಳಿಗಾಗಿ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ವಿರೋಧ ಪಕ್ಷದ ನಾಯಕರ ಅಭಿಪ್ರಾಯ ಬರ್ತಾ ಇದೆ. ಯಾಕಂದ್ರೆ ಮಕ್ಕಳಿಗೆ ಶಾಲಾ ಕಾಲೇಜುಗಳು ಫ್ರೀ ತುಂಬಿಕೊಳ್ತಾ ಇದ್ರು, ಆ ಒಂದು ವಿದ್ಯಾನಿಧಿಯಿಂದಾಗಿರಲಿ, ಎಸ್ ಎಸ್ ಸಿ ಸ್ಕಾಲರ್ಶಿಪ್ ಗಳಿಂದಾಗಿರಲಿ, ಅಥವಾ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗಳಿಂದಾಗಿರಲಿ, ಇವುಗಳಿಂದ ತುಂಬಾನೇ ಹೆಲ್ಪ್ ಆಗ್ತಾ ಇತ್ತು. ಅದರ ಬದಲಾಗಿ ಗ್ಯಾರಂಟಿ ಯೋಜನೆಗಳ ಬ- ಮುಖಾಂತರ ಹಣವನ್ನ ಆ, ತಲುಪಿಸ್ತಾ ಇದ್ದಾರೆ. ಇಲ್ಲಿಂದಾದ್ರೂ ಹೆಲ್ಪ್ ಆಗತ್ತೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಕ್ಕಂಥದ್ದು. ಈಗ ಈ ಒಂದು ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ಮಾತ್ರ ಬಿಡುಗಡೆ ಆಗ್ತಾ ಇದೆ. ಈ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಲ್ವಾ? ಹಾಗಾದ್ರೆ ಮೂರು ಕಂತಿನ ಹಣಗಳನ್ನ ಹೇಗೆ ಕ್ಲಿಯರ್ ಮಾಡ್ತಾರೆ ಅಂತ ಕೇಳ್ಬೋದು. ಮೊದಲು ಹದಿನೆಂಟನೇ ಕಂತಿನ ಹಣ ಈ ವಾರದಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ. ರಂಜಾನ್ ಮತ್ತು ಆ, ಯುಗಾದಿ ಹಬ್ಬಕ್ಕೆ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ಳೋಣ. ನೆಕ್ಸ್ಟ್ ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಮುಂದಿನ ವಾರದಲ್ಲಿ ಬಿಡುಗಡೆ ಆಗ್ಬೋದು. ಆದ್ರೆ ಮೊದಲು ಹದಿನೆಂಟನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣವೇ ಬಿಡುಗಡೆ ಆಗುತ್ತೆ. ಎರಡೂ ಒಮ್ಮೆಲೆ ಬರ್ತಾ ಹೋದ್ರೆ ತಾಂತ್ರಿಕ ದೋಷ ಆಗತ್ತೆ. ಒಂದು ಬಿಡುಗಡೆ ಆಗಿ ಕ್ಲಿಯರ್ ಆದ ತಕ್ಷಣ ಇನ್ನೊಂದು ಕಂತಿನ ಹಣ ಬಿಡುಗಡೆ ಆಗುತ್ತೆ. ಈಗ ಆಲ್ರೆಡಿ ಬಿಡುಗಡೆ ಆಗಿದ್ದು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಈಗ ಒಂದು ಹತ್ತು ಪರ್ಸೆಂಟ್ಗಳಿಗಾದ್ರೂ ಫಲಾನುಭವಿಗಳಿಗಾದ್ರೂ ಜಮಾ ಆಗಿದೆ. ಇನ್ನೊಂದು ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಜಮಾ ಆದ್ರೆ ನಿಮಗೆ ಕನ್ಫರ್ಮ್ ಆಗತ್ತೆ, ಹಾ ಜಮಾ ಆಗ್ತಾ ಇರುವಂತದ್ದು ನಿಜ ಅಂತ ಹೇಳ್ಬಿಟ್ಟು. ಸೊ ಈಗ ಸದ್ಯಕ್ಕೆ ನಿಮಗೆ ಜಮಾ ಆಗ್ತಾ ಇದ್ರೆ ದಯಮಾಡಿ ಕಮೆಂಟ್ ಮಾಡೋದನ್ನ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ಕಮೆಂಟ್ ಮಾಡಿ, ಆ, ನೀವು ಕಮೆಂಟ್ ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು ಜಮಾ ಆದವರು. ಯಾಕಂದ್ರೆ ನೀವು ಕಮೆಂಟ್ ಮಾಡಿದ್ರ ಕಾರಣಕ್ಕಾಗಿ ಬಹಳಷ್ಟು ಆ, ಜನರು ನೋಡ್ತಾ ಇರ್ತಾರೆ, ವೀಕ್ಷಕರು, ಅವ್ರಿಗೂ ಕೂಡ ಕ್ಲಿಯರಿಟಿ ಸಿಗತ್ತೆ, ಹಾ ಜಮಾ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ. ಅದಕ್ಕೋಸ್ಕರ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಿಮ್ಮ ಜಿಲ್ಲೆಯನ್ನ ಕೂಡ ನಿಮ್ಮ ತಾಲೂಕನ್ನ ಕೂಡ ಎಷ್ಟು ಗಂಟೆಗೆ ಎಷ್ಟು ಹಣ ಜಮಾ ಆಗಿದೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಆ, ಈಗ ಪ್ರತಿಯೊಂದು ಕಂತಿನಲ್ಲಿ ಜಮಾ ಆದ ತಕ್ಷಣ ಕಮೆಂಟ್ ಮಾಡ್ತಾ ಇದ್ರಿ, ಅದೇ ರೀತಿ ಈಗಲೂ ಕೂಡ ಮಾಡಿ. ಈಗ ಆ, ಹದಿನೆಂಟನೇ ಕಂತಿನ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ಹೇಳೋದಾದ್ರೆ ನಾಳೆ ಚಾಮರಾಜನಗರ, ಮೈಸೂರು, ಬೀದರ, ವಿಜಯಪುರ, ಬೆಳಗಾವಿ, ಮಂಡ್ಯ, ಕೊಪ್ಪಳ, ಆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೋಲಾರ, ಹಾವೇರಿ, ಹಾಸನ, ಆ, ಮತ್ತೆ ಬಳ್ಳಾರಿ, ಗದಗ, ಇಷ್ಟು ಜಿಲ್ಲೆಗಳಿಗಾದ್ರೂ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಇಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೂ ಕೂಡ ಜಮಾ ಆಗಿದೆ. ಅಲ್ಲಿರ್ತಕ್ಕಂತಹ ಬಾಕಿ ಫಲಾನುಭವಿಗಳಿಗೆ ಇಂದು ಜಮಾ ಆಗತ್ತೆ, ನಾಳೆ ಕೂಡ ಜಮಾ ಆಗತ್ತೆ, ನಾಡ್ದು ಕೂಡ ಜಮಾ ಆಗತ್ತೆ. ಈ ರೀತಿ ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಬಂದು ಕ್ಲಿಯರ್ ಆಗ್ತದೆ. ಓಕೆನಾ? ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇಷ್ಟ ಆಗಿತ್ತು. ಕ್ಲಿಯರಿಟಿ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಫ್ರೆಂಡ್ಸ್.